ಎಲ್ಲ ರಾಜ ರಾಣಿಯರಿಗೆ ನಮಸ್ಕಾರ.
ಹಲೋ ರಾಜರು ರಾಣಿಯರು, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮ್ಗೊಂದು ಒಳ್ಳೆ ವಿಷಯ ಹೇಳಬೇಕು ಅಂತಿದ್ದೇನೆ. ನೋಡಿ, ಇಲ್ಲಿ ಬ್ಯಾಗ್ ಹಾಕೊಂಡು ಹೋಗ್ತಾ ಇದ್ದೀನಿ. ಎಲ್ಲಿಗೆ ಗೊತ್ತಾ? ಈಗ ತಾನೇ ಯಾರು ಜೀ ಜೀವನ್ ಕೆರೆಮೂಲೆ ಅನ್ನೋರು ಫೋನ್ ಮಾಡಿ ಹೇಳಿದರು, ಅನುಪಮ ಶರದಿ ಅವರ ಒಂದು ಚಲನಚಿತ್ರದಲ್ಲಿ ಒಂದು ಕ್ಲೈಮ್ಯಾಕ್ಸ್ ಸೀನ್ ಇದೆ, ನೀವು ಬರಬೇಕು, ಒಂದು ಪುಟ್ಟ ಪಾತ್ರ ಇದೆ ಅಂತೇಳಿ. ಸಣ್ಣ ಪಾತ್ರ ಸೈಡಲ್ಲಿರ್ಬೋದು. ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೇನೆ. ಇಲ್ಲೇ ಸುಳ್ಯದ ವಿವೇಕಾನಂದ ಸರ್ಕಲ್ನಲ್ಲಿ ಹತ್ತಿರ, ಅಲ್ಲೇ ಮುಂದೆ ಶೂಟಿಂಗ್ ಆಗ್ತಾ ಇದೆ ಅಂತೆ. ಕರೆದಿದ್ದಾರೆ, ಹೋಗ್ತಾ ಇದ್ದೀನಿ. ಒಂದು ಸಣ್ಣ ಪಾತ್ರ. ಜೀವನದಲ್ಲಿ ಫಸ್ಟ್ ಟೈಮ್ ಒಂದು ಚಲನಚಿತ್ರ ಶೂಟಿಂಗಲ್ಲಿ ಭಾಗವಹಿಸ್ಲಿಕ್ಕೆ ಹೋಗ್ತಾ ಇದ್ದೇನೆ. ಗೊತ್ತಿಲ್ಲ ಯಾವ ಥರ ಅನುಭವ ಆಗ್ತದೆ ಅಂತ. ಮೊದ ಮೊದಲಾಗಿ ಭಗವಾನ್ ಸುಬ್ರಹ್ಮಣ್ಯ ಸ್ವಾಮಿಗೆ ವಂದನೆಗಳು, ಧನ್ಯವಾದಗಳು. ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ಧನ್ಯವಾದಗಳು, ಅಣ್ಣಪ್ಪ ಸ್ವಾಮಿಗೆ ಧನ್ಯವಾದಗಳು, ಕಣ್ಣಂಜೇರಿ ಮಹಾಗಣಪತಿಗೆ ಧನ್ಯವಾದಗಳು, ಶೃಂಗೇರಿ ಶಾರದಾಂಬೆಗೆ ಧನ್ಯವಾದಗಳು, ಕೊರಗಜ್ಜನಿಗೆ ನಮೋ ನಮೋ ಅಂತ ಒಂದು ನನ್ನ ಲೈಫಲ್ಲಿ ಒಂದು ಆಸೆ ಇತ್ತು, ಬೆಳ್ಳಿ ತೆರೆ ಮೇಲೆ ಬರಬೇಕಂತ. ಬಟ್ ಶೂಟಿಂಗಲ್ಲಂತೂ ಭಾಗವಹಿಸುವ ಒಂದು ಯೋಗ ಇವತ್ತು ದೇವರು ಕೊಟ್ಟಿದ್ದಾನೆ. ಮಾರ್ಚ್ ಇಪ್ಪತ್ತೊಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು. ಭಗವಂತನಿಗೆ ತುಂಬ ಧನ್ಯವಾದಗಳು. ಗೊತ್ತಿಲ್ಲ ಹೇಗೆ ವಿಡಿಯೋ ಬರ್ತದೆ ಅಂತ. ಸಾಧ್ಯವಾದಷ್ಟು ನಾನು ಕವರ್ ಮಾಡ್ಲಿಕ್ಕೆ ನೋಡ್ತೀನಿ, ಆಯಿತಾ? ನಿಮ್ಮೆಲ್ಲರ ಶುಭ ಆಶೀರ್ವಾದ, ಶುಭ ಹಾರೈಕೆಗಳು ನನ್ನ ಮೇಲೆ ಇರಲಿ. ಬನ್ನಿ ಹೋಗುವ. ಇದೇ ನೋಡಿ ವರ್ಲ್ಡ್ ಫೇಮಸ್ ಜಾಲ್ಸೂರು ಅಡ್ಕಾರ್ನ ಮಾವಿನಕಟ್ಟೆ. ಕಬ್ಬಿನ ಹಾಲು ಕುಡಿಯುವ ಅಂತ ಸುಳ್ಯದಲ್ಲಿ. ಹ್ಮ್ ಚೆನ್ನಾಗಿ ಒಳ್ಳೆ ವ್ಯಾಪಾರ ಆಗ್ತದಾ ಡೈಲಿ? ಕಾಲೇಜ್ ಮಕ್ಕಳೆಲ್ಲ ಬರ್ತಾರಂತಲ್ಲ? ಕಾಲೇಜ್ ಮಕ್ಕಳೆಲ್ಲ ಬರ್ತಾರ ಅಂತ.
ಸ್ನೇಹಿತರೆ ನೋಡಿ, ಇದು ಸುಳ್ಯದ ರಾಘವೇಂದ್ರ ಮಠ ಏನಿದೆ ಅಲ್ಲಿಗೆ ಹೋಗುವಂಥ ಒಂದು ದಾರಿ. ಇಲ್ಲಿ ನೋಡಿ, ಈ ಒಂದು ಕಟ್ಟೆ ಹತ್ರ ಶೂಟಿಂಗ್ ಇದೆ ಅಂತೆ, ಇಲ್ಲಿಗೆ ಬರ್ಲಿಕ್ಕೆ ಹೇಳಿದರು. ನೋಡೋಣ ಏನಾಗುತ್ತೆ. ಸಣ್ಣ ಪಾತ್ರ ಆಯಿತಾ, ಇಲ್ಲಿ ಶೂಟಿಂಗ್ ನಡೆಯುತ್ತೆ ಅನಿಸುತ್ತೆ. ಇದು ಪಯಸ್ವಿನಿ ನದಿ ಸ್ನೇಹಿತರೆ. ನಾನಿಲ್ಲಿ ಸುಳ್ಯದಿಂದ ಕೊಂಚ ಒಳಗಡೆ ಬಂದಿದ್ದೀನಿ. ಸುಳ್ಯ ಸಿಟಿ ಇದೆಯಲ್ಲ, ಅಲ್ಲಿಂದ ಒಳಗಡೆ shooting spot ಏನಿದೆ ಅಲ್ಲೇ ಹತ್ತಿರ ಜಾಗಕ್ಕೆ ಬಂದಿದ್ದೀನಿ. ನೋಡಿ ಇಲ್ಲಿ ಎಷ್ಟು ಒಳ್ಳೆ ನದಿ. ಇದೇ ಸುಳ್ಯದ ಜೀವನದಿ ಪಯಸ್ವಿನಿ. ಪಯಸ್ವಿನಿ ಈ ನದಿ ಹೆಸರಲ್ಲೇ ಜಾಲ್ಸೂರು ಗ್ರಾಮದಲ್ಲಿ ಒಂದು ಹೈಸ್ಕೂಲ್ ಕೂಡ ಇದೆ. ಹಲವಾರು ಮಕ್ಕಳು ಅಲ್ಲಿ ವಿದ್ಯಾಭ್ಯಾಸ ಕೂಡ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ನೋಡಿ ಹೇಗಿದೆ ಪಯಸ್ವಿನಿ ನದಿ, ಸುಳ್ಯದ ಪಯಸ್ವಿನಿ ನದಿ. ಅಲ್ಲಿ ಅಲ್ಲಿ ಸೇತುವೆ ಕಾಣಿಸ್ತಿದೆಯಲ್ಲ, ಅಲ್ಲಿ ವೆಹಿಕಲ್ ಹೋಗ್ತಾ ಇರ್ತವೆ ನೋಡಿ ನೋಡಿ ನೋಡಿ. ಸುಂದರವಾದ ನದಿ ಪಯಸ್ವಿನಿ. ಮನಸ್ಸಿಗೆ ಒಂಥರ ಆಹ್ಲಾದಕರ ಸಮಾಧಾನ ನೀಡುವಂಥ ಒಂದು ಪರಿಸರ ಇದು. ಸುಳ್ಯ ಸಿಟಿಯಿಂದ ಚೂರು ಒಳಗಡೆ ಮಂಡೆಕೋಲು ಹೋಗುವ ದಾರಿಯಲ್ಲಿ ಅಲ್ಲೇ ಹತ್ತಿರದಲ್ಲಿ ಸಿಗುತ್ತೆ, ಒಂದು ಕಿಲೋಮೀಟರ್. ವಿವೇಕಾನಂದ ಸರ್ಕಲ್ನ ಜಸ್ಟ್ ಮುಂದೆ ಅದೇ ಈ ಪ್ಲೇಸ್. ನೋಡಿ ನೋಡಿ, ನನ್ನ ವೆಹಿಕಲ್ ಹೋಗ್ತಾ ಇದೆ ಇಲ್ಲಿ. ನೋಡಿ ನೋಡಿ ನೋಡಿ, ರಿಕ್ಷಾ ಹೋಗ್ತಾ ಇದೆ. ಓಕೆ, ಇಲ್ಲಿಗೆ ಬರ್ಬೇಕಾದ್ರಷ್ಟು ಕಷ್ಟ ಮಾರ್ರೆ. ಅಬ್ಬಾ ಅಮ್ಮ ಅಬ್ಬಾ ಅಬ್ಬಾ, ತುಂಬ ಕಷ್ಟ ಕ್ಲಿಷ್ಟವಾದಂತಹ ದಾರಿ. ಅಮ್ಮ ಬಾಯ್ ಪಯಸ್ವಿನಿ. ಇದೆ ಆ ಶೂಟಿಂಗ್ ನಡೆಯುವಂಥ ಎಕ್ಸಾಕ್ಟ್ ಪೊಸಿಷನ್. ಇಲ್ಲೇ ಆಗುತ್ತೆ ಸ್ನೇಹಿತರೆ ಶೂಟಿಂಗ್. ನಾನಾಗ ತೋರಿಸಿದ ಸೇತುವೆ ಅದೇ ನೋಡಿ, ಕಾರ್ ಬರ್ತಾ ಇದೆ ಅದೇ. ಹ್ಮ್ ಸೂಪರ್.
ಕುತ್ಕೊಂಡು
ನೋಡಿ ಕಾರಲ್ಲಿದ್ದಾರೆ ಡೈರೆಕ್ಟ್ರು.
ಇದು ಕ್ಯಾಮ್ರಾ ವೈರ್ ಏನೋ ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟಿದೆ.
ಮನಸ್ಸಾದಂಡೆ ಮನಸ್ಸಾದಂಡೆ.
ಬರ್ತಾ ಇದ್ದಾರೆ. ಇಲ್ಲ, ಅವರು ಕೋಲ್ಚಾರ ದೆವ್ವಕ್ಕೆ ಹೋಗ್ತಾ ಇದ್ದಾರೆ.
ಅವರು ಕೋಲ್ಚಾರಲ್ಲಿ ದೆವ್ವ ಅಂತ ಹೋಗ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ.
ಅಂತೂ ಫ್ರೆಂಡ್ಸ್, ನಾನು ಈಗ ಮನೆಗೆ ಹೊರಡ್ತಾ ಇದ್ದೀನಿ. ಶೂಟಿಂಗ್ ಇದಾಯಿತು, ಪ್ಯಾಕಪ್ ಆಯಿತು. ಯಾಕಂದರೆ ಕ್ಯಾಮ್ರಾದ ಒಂದು ಕಾರ್ಬನ್ ವೈರ್ ಹಾಳಾಯಿತು, ಬಿಸಿ ಆಯಿತು ಕ್ಯಾಮ್ರಾ. ಹಾಗಾಗಿ ಇವತ್ತು ಮಾಡ ಮಾಡ್ಲಿಕ್ಕೆ ಆಗಲಿಲ್ಲ. ಮುಂದೆ ಆದಿತ್ಯವಾರ ಅಥವಾ ಸೋಮವಾರ ಹೇಳ್ಬೋದು ಬರಲಿಕ್ಕೆ. ಒಂದು ಸಣ್ಣ ಪಾತ್ರ ನೋಡಿ, ನಾನೀಗ ಪಾತ್ರದ ಕಾಸ್ಟ್ಯೂಮಲ್ಲೇ ಇದ್ದೇನೆ. ಯಾರಿಗೂ ಗೊತ್ತೇ ಆಗಲಿಲ್ಲ ನಾನು ಕಾಸ್ಟ್ಯೂಮಲ್ಲಿ ಸುಳ್ಯ ಸಿಟಿಯಲ್ಲಿ ಓಡಾಡ್ತಿದ್ದೇನೆ ಅಂತ. ಇನ್ನು ಸುಳ್ಯ ಪುತ್ತೂರು ಬಸ್ ಹತ್ತಬೇಕು, ಬಸ್ ಬಂದಿದೆ ಬಂದಿದೆ. ಓಕೆ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಶೇಷ ವ್ಲಾಗ್, ವಿಡಿಯೋ ವ್ಲಾಗ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ thank you, ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಬಾಯ್.